ಓಕೆ, ಫಲಪುಷ್ಪ ಪ್ರದರ್ಶನ. ಓಕೆ ಓಕೆ, ನೋಡೋಣ, ಗಾಡಿ ನಿಲ್ಲಿಸ್ಬಿಟ್ಟು ಬರೋಣ ಇರಿ ಸ್ನೇಹಿತರೆ, ಏನೇನಿದೆ ನೋಡುವ.
ಆಯ್ತು, ವಿಡಿಯೋ ನೋಡಿದ್ದೀನಿ.
ಹಾಯ್, Thank you. ಇಲ್ಲೇನಾ ನಿಮ್ಮದು ಮನೆ?
ಇಲ್ಲ, ನಮ್ಮದು ಬಡಕೆರೆ ಚಿಕ್ಕಂಗಡಿ.
ಮತ್ತೆ ಈ ಕಡೆ?
ಈ ಕಡೆ ಅದೇ ಸ್ಟಾಲ್ ನೋಡೋಣ ಅಂತ ನಮ್ಮದು.
ಓ ಹೌದಾ, ನಾನು ಅದಕ್ಕೆ ಬಂದೆ.
ಹೌದಾ?
ಹಾಂ ನೋಡೋಣ, ಇವತ್ತು ಲಾಸ್ಟ್ ಅಲ್ವಾ, ಫ್ರೀ ಇದ್ದೆ, ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಬಂದೆ. ನಿಮ್ಮನ್ನೆಲ್ಲ ನಾವು ಜಗತ್ತಿಗೆ ತೋರಿಸ್ತೀವಿ, ನಮಗೆ ಜಾಗ ಇಲ್ವಾ?
ಇರಲಿ, ಪರವಾಗಿಲ್ಲ. ಹಾಂ, ಸರಿ, ಜಗತ್ತೆ ತೋರಿಸ್ತಾರ ಇಲ್ಲಿ ಇದು ಮಾಡ್ತಾರೆ, ನಮ್ಮನ್ನ ಇಲ್ಲಿ ನಮ್ಮನ್ನ ಇದು ಮಾಡ್ತಾರಲ್ಲ, ನೀವೇ ನಂಗಂತೀರ. ಹಾಂ ಹಾಂ ನಿಧಾನ.
ನೋಡಿದ್ರಾ?
ಗಾಡಿ ಆ ಕಡೆ ಈ ಕಡೆ ನೋಡಿ, ಇಷ್ಟು ಉಪ್ಪಿಟ್ಟಿನಲ್ಲಿ ಮಾತ್ರ ಐತೆ.
ಯಪ್ಪ, ಇರ್ರಿ, ಹಿಂದೆ ಎಳಿ ಬನ್ನಿ ಸ್ವಲ್ಪ.
ಅವ್ರನ್ನ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಬಿಟ್ಟು ಸೀದಾ ಒಳಗೆ ನಿಲ್ಸ್ಬಿಟ್ಟು.
ಹಾಂ ಬೇಡ ಬನ್ನಿ ಅಣ್ಣ, ಇರಲಿ ಬನ್ನಿ, ಇಲ್ಲೇ ನಿಲ್ಲಿಸ್ತೀನಿ.
ಅಲ್ಲ, ಯಾಕೆಂದ್ರೆ ಗಾಡಿ ಆ ಕಡೆಗೆ ಬಂದು ಹೋಗ
ನೋಡೋಣ, ಇಷ್ಟಕ್ಕೆ ನಿಲ್ಲಿಸ್ತೀನಿ, ಎಳೀರಿ ನೋಡೋಣ.
ಹಂಗಾಗಲ್ಲ.
ಇಲ್ಲ ಅಲ್ಲಿ ನಿಲ್ಲಿಸ್ಲ ಒಳಗಡೆ?
ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಬಿಡು. ಇಲ್ಲೇ ನಮ್ಮ ಸಾಹೇಬ್ರನ್ನ ಅಲ್ಲಿ ಯಾರನ್ನಾರು ಒಬ್ಬರು,
ಸರ್ ಒಳಗಡೆ ನಿಲ್ಲಿಸ್ಲಾ?
ನಾನು ಅಲ್ಲಿ ಹೋಗಿ ನಿಲ್ಲಿಸ್ಬಿಡಿ, ನಿಲ್ಲಿಸಿ ಹೇಳ್ತೀನಿ ಹೇಳ್ತೀನಿ ನಿಲ್ಲಿಸ್ಬಿಟ್ಟು
ಪಾಸ್ ಇರೋರ್ಗಂತ ಮಾತ್ರ ಇಲ್ಲೇ ನಿಲ್ಲಿಸ್ತೀವಿ ಬನ್ನಿ ಅಣ್ಣ, ಇರಲಿ.
ಸೈಡಾಗೆ ಯಾಕೆಂದ್ರೆ
ಅಪ್ಪಿ ಸ್ವಲ್ಪ ಎಳಿ ಬಾರಪ್ಪಿ. ಓಕೆನಾ?
ಇನ್ನೊಂದು ಸ್ವಲ್ಪ ಮುಂದಕ್ಕೆ ನಿಲ್ಸೋಣ ಹಂಗೆ. ಅದು ಅದು ದಿಂಡಿ ಇರ್ತಕ್ಕ, ದಿಂಡಿ ಇರ್ತಕ್ಕ ಮಗ ಹಂಗೆ ಸೈಡ್.
ಹಾಂ ಬಾ.
ಹಾಂ, ಈಗ ಸ್ವಲ್ಪ
ಹಾಂ
ಸ್ವಲ್ಪ ಜರ್ಸೋಣ ಹಂಗೆ,
ಇನ್ನೂನಾ?
ಹ್ಞೂ ಜರ್ಸೋಣ ಹಂಗೆ.
ಹಿಂಗೆ ಇರಿ ಇರಿ ಇರಿ, ಹಿಂಗೆ ಜರುಗಿಸಿ ಸಾಕನ್ಸುತ್ತೆ ಬಿಡಿ ಅಣ್ಣ, ಇನ್ನೇನಾ ಗೆರೆಯಿಂದ ಈ ಕಡೆ ಐತೆ.
ಅಲ್ಲಿ ಆ ಕಡೆ ಸ್ವಲ್ಪ ಇದೈತಲ್ಲ, ಯಾಕ
ಹ್ಞೂ ಇವಾಗ ತೆಗಿಬೇಕಾದ್ರೆ ಇರೋದು.
Uncle Raghu Tumkur.
S bro, ನೀವು ಇಲ್ಲೇ ಇರೋದಾ? Thank you. ಹೌದಾ, thank you.
ಆ ಕಡೆ
ಕೊಡೋ ಸೆಲ್ಫಿ ತಗೊಳೋಣ.
ಹಾಂ ಬನ್ನಿ ಬ್ರೋ. ಓಕೆ ಸ್ನೇಹಿತರೆ, ಬಂದೆ. ಏನಣ್ಣ ಇದು? ಫಲ ಪುಷ್ಪ ಪ್ರದರ್ಶನ. ಸೊ ಗಾಡೀಲಿ ನಿಲ್ಸಿದ್ದೀವಿ ನೋಡಿ, ನಮ್ಮ ತುರುವೇಕೆರೆಯವರು ಅಣ್ಣ. ಸೊ ನಮ್ಮ ಹುಡುಗರು ಸಿಕ್ಕಿದ್ದಾರೆ, ಬನ್ನಿ ಬ್ರೋ. ಹಿಂಗೆ ಹಿಂಗೆ ಬಿಸಿಲು ಆ ಕಡೆ opposite. Thank you, thank you bro.
Thank you.
Okay, ಸಿಗೋಣ, ಬಾಯ್. ಓಕೆ ಸ್ನೇಹಿತರೆ, ನೀವು ಇವಾಗ ಏನು ನೋಡ್ತಾ ಇದ್ರೋ ಇದು ತುಮಕೂರಿಂದ ಸುಮಾರು ಎರಡು ಕಿಲೋಮೀಟ್ರ್ ದೂರದಲ್ಲಿದೆ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ನಡೀತಾ ಇರೋದು. ಸೊ ಇವತ್ತು ಇಪ್ಪತ್ತೆಂಟನೇ ತಾರೀಕು, ಇವತ್ತೇ ಲಾಸ್ಟ್ ಅಲ್ವಾ?
ಇನ್ನು ನಾಳೆ ನಾಳೆ
ನಾಳೆನೂ ಇದೆಯಾ? ಓ thank you. Okay ಸ್ನೇಹಿತರೆ, ಸೊ ನಾಳೆ ಸಹ ಇದೆಯಂತೆ ನೋಡಿ. ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಇಲ್ಲೇ ಅಂತೆ. ಸೊ ನೋಡುವ.
ಇಪ್ಪತ್ತೆಂಟು ನಾಳೆನೂ ಇರುತ್ತೆ, ಅಂದರೆ ಇವತ್ತಲ್ಲ ಲಾಸ್ಟು. ಓಕೆ, ಇಲ್ಲಿಂದ ಎಂಟ್ರೆನ್ಸು ನೋಡೋ ಬನ್ನಿ. ಹೆಂಗೆ ಹೋಗೋದು?
ರೈಟ್ ರೈಟ್ ಹೋಗಿ ಲೆಫ್ಟ್.
ಸ್ಟ್ರೈಟ್ ಈ ಕಡೆನಾ? ಓ, ಈ ಕಡೆಯಿಂದ ಹೆಂಗೆ ಬರೋದು? ಓಕೆ
ಹಿಂಗೆ ಹೋಗ್ಬೇಡಿ, ಹಂಗೆ ಈ ಕಡೆನೇ ಹೋಗಿ.
ಓಕೆ, thank you. ಇವಾಗ ನಾವೇನು ನೋಡ್ತಾ ಇದ್ದೀವೋ ಸ್ಟ್ರೈಟ್ ಹೋಗ್ಬೇಕಂತೆ.
ಅಟ್ಲಪಾಡು.
ಆ ಕಡೆಯಿಂದನಾ? ಇರಲಿ ಇರಲಿ. ಸೊ ಇಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ಲೈಟಿಂಗ್ಸು. ನೋಡೋಣ, ಅಂದರೆ ಕತ್ಲಾದಂಗೆನೇ ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಹಾಕಿದ್ಮೇಲೆ. ಓ, ಇಲ್ಲೆಲ್ಲ ಫುಡ್ ಅನಿಸುತ್ತೆ ನೋಡಿ, ಇಲ್ಲೇನು ಕಾಣಿಸ್ತಿದೆಯೋ ಇಲ್ಲೆಲ್ಲ ಫುಡ್ಡು. ಕತ್ಲಾಗ್ತಿದ್ದಂಗೆನೇ ಇವಾಗ ಕತ್ಲಾದಾಗ ಲೈಟಿಂಗ್ಸ್ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಇನ್ನೊಂದು ಒನ್ ಅವರ್ ಅಷ್ಟೇ ಸ್ನೇಹಿತರೆ, ಇನ್ನು ಒನ್ ಅವರಲ್ಲೆಲ್ಲ ಚೇಂಜಸ್ ಆಗುತ್ತೆ. ಮತ್ತು ಏನೋ ಪ್ರೋಗ್ರಾಮ್ ನಡೆಯುತ್ತೆ ಅನಿಸುತ್ತೆ. ಓಕೆ ನೋಡಿ, ಎಂಟ್ರೆನ್ಸಲ್ಲೇ ಈ ಥರ ನೀರಿದೆ, ಸೂಪರ್ ಅಲ್ಲ? ಪ್ರೋಗ್ರಾಮ್ ಮುಗ್ದಿದೆಯೋ ಅಥವಾ ಇನ್ನೂ ಸ್ಟಾರ್ಟ್ ಆಗಿದೆಯೋ ಗೊತ್ತಿಲ್ಲ.
वो पूरे सीजन मैक्सिमम सीजनल ये लग गए तो वेस्ट होना ऑलरेडी ये दो महीने हो गई।
ಓಹೋ ಸೂಪರ್ ಎಲ್ಲ ಸರ್, ಇವೆಲ್ಲ ಒರಿಜಿನಲ್ ಏನೇ ಇದು?
हाँ ಎಲ್ಲ ಒರಿಜಿನಲ್।
ಗುಡ್, ನೋಡಿ ಎಲ್ಲ ಒರಿಜಿನಲ್ ಅಂತ ಇದು.
ये सब ड्राई हो जाते हैं।
ಎಲ್ಲಪ್ಪ ಲೆಫ್ಟು ಇಲ್ಲಿಂದನೇ ಅನಿಸುತ್ತೆ, ನೋಡೋಣ. ಇಲ್ಲಿಂದ ಸಾಂಗ್ ಬೇರೆ ಹಾಕಿದ್ದಾರೆ, ಮೋಸ್ಟ್ಲಿ ಕಾಪಿರೈಟ್ಸ್ ಬರುತ್ತೆ ಸ್ನೇಹಿತರೆ. ನೋಡೋಣ ಬನ್ನಿ. ಚಿಕ್ಕ ಹಸು,
पार्किंग है नीचे के हैं, नीचे पार्किंग है
ಸಾಕು ನಾಯಿ ಮತ್ತು ಬೆಕ್ಕುಗಳ ಪ್ರದರ್ಶನ, ಮಲ್ನಾಡ್ ಗಿಡ್ಡ ತಳಿಯಂತೆ ಹೆಣ್ಣು.
ನೀವಿಬ್ರು ಹೋಗಿ ಮೇಡಮ್, ಅವರು ಕುರಿತನ ಬಣ ಬರ್ತಾರೆ.
ಏನ್ ಗುರು ವೆರ್ ವೆರೈಟಿ ಇದೆ, ನೋಡೋಣ ಬನ್ನಿ. ಏನೋ ಮುಂಗಾರು ಬಳ್ಳಿ ಇಲ್ಲ, ಯೂಟ್ಯೂಬ್ Raghu Tumkur.
ಹೊಸದು ಎಲ್ಲ.
Thank you thank you. ಇವೆಲ್ಲ ರಾಜ್ಯ ತಳಿ ಕೋಳಿಗಳು, ಕಳಿಂಗ ಬ್ರೌನ್, ಮೇವು ಕತ್ತರಿಸುವ ಯಂತ್ರ, ಹಾಲು ಕರೆಯುವ ಯಂತ್ರ. ಇಲ್ಲಿಗೆ ಬಂದ್ರೂ ಹಾಂ ಯೂಟ್ಯೂಬಲ್ಲಿ ಹಾಕ್ತೀನಿ, Raghu Tumkur.
ಸಿಗುತ್ತಾ ನಮ್ಗದು? ಏನಂತ? Raghu Tumkur.
ಹ್ಞೂ ಯೂಟ್ಯೂಬಲ್ಲಿ ಸಿಗುತ್ತೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲದರಲ್ಲೂ ಸಿಗುತ್ತೆ. ಹಾಂ, ಹಸುವಿನ ಗರ್ಭಕೋಶ ಪ್ರತಿಯೊಂದು ಮಾಹಿತಿ ಇದರಲ್ಲಿ ಕೊಟ್ಟಿದ್ದಾರೆ. ನಾಟಿ ಕೋಳಿ ಯಾವ ಥರ ಇರುತ್ತೆ, ಎಂಟು ವಾರಗಳಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುತ್ತೆ ಅಂತ ಎಲ್ಲ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದಾರೆ. ಗಿನಿ ಪೌಲ್, ಟರ್ಕಿ ಕೋಳಿ, ಗಿರಿರಾಜ ಕೋಳಿ ಸರ್ ಅದೇ ಹೊಡೀರಿ, R A G H U space T ಸಾಕು, ಅಷ್ಟೇ ಬರುತ್ತೆ ರೀ ಫಸ್ಟ್ನೇದೇನೆ.
ಹೊಡೀರಿ ಸರ್ ಇಲ್ಲಿ. ಹಾಂ, ರೈಟ್ ರೈಟ್ ರೈಟ್. ಫಾಲೋವರ್ಸ್.
ಎಸ್, ಅದೇ. ನಿಮ್ಮದು ತುಮಕೂರೇನಾ?
ಹ್ಞೂ.
Good, thank you sir. ಏನು ಇವೆಲ್ಲ ಮಣ್ಣಾ ಇವು?
ಹೌದು ಸರ್,
ಮಣ್ಣು
ಬಾನ್ಸೆ ಸಾಯಿಲ್.
ಏನೋ ಸಾಯಿಲ್. Okay okay. ಓಹೋ, ಓಕೆ. ಇವೆಲ್ಲ ಮಾರಾಟಕ್ಕಾ ಇವು? ಇವೆಲ್ಲ ಮಾರಾಟಕ್ಕಾ?
ಹೌದು, ಸೇಲಿಂಗ್.
ಹಾಂ ಹಾಂ. ಅಬ್ಬಬ್ಬಬ್ಬ, ಇವೆಲ್ಲ ಮರ ಎಷ್ಟು ವರ್ಷದ ಇದು ಅಂದಾಜು?
ಒಂದು ಎಂಟು ವರ್ಷ ಆಗಿದೆ.
ಎಂಟು ವರ್ಷದ ಮರ ಇದು. ಒಬ್ಬೊಬ್ಬ ನೋಡಿ ಸ್ನೇಹಿತರೆ, ಓ ಸೂಪರ್.
ಬಾನ್ಸಾಯಿ
ಇದರಲ್ಲಿ ಹಳೇ ಮರ ಯಾವುದು?
ಹದಿನಾರು ವರ್ಷದ್ದಿದೆ.
ಹದಿನಾರು ವರ್ಷ ಬರ್ಬೋದಾ? ನೋಡಿ, ಇದು ಹದಿನಾರು ವರ್ಷದ ಮರ ಅಂತೆ. ಏನು ಹೆಸರು ಇದ್ರದ್ದು?
ಜೇಡ್.
ಜೇಡ್ ಅಂತನಾ? ಹಾಂ ಹಾಂ ಹಾಂ. ಇದು ಇಷ್ಟನ ಬೆಳೆಯೋದು?
ಬೆಳೆಯುತ್ತೆ, ಕಟ್ ಮಾಡಿ ಆ ಥರ ಶೇಪಾಗಿ.
ಹಾಂ, Okay okay. ಅಂದರೆ ಇದು ಬೆಳೆದ್ರೆ ಇನ್ನೂ ಜಾಸ್ತಿ ಉದ್ದ ಬೆಳೆಯುತ್ತಾ?
ಅಷ್ಟೊಂದು ಜಾಸ್ತಿ ಇಲ್ಲ, ಒಂದು ಲೆವೆಲ್.
ಒಂದು ಲೆವೆಲ್ ಬೆಳೆಯುತ್ತೆ.
ಅದಕ್ಕೆ ಬಾನ್ಸೆ ಅನ್ನೋದು.
Okay okay, super. Thank you thank you sir.
Thank you.
ನೋಡಿ, ಇವೆಲ್ಲ ಒಂಥರ ಒರಿಜಿನಲ್ ಅನ್ನೋ ಫೀಲೇ ಬರಲ್ಲ, ಅಷ್ಟು ಚೆನ್ನಾಗಿದೆ.
ನೋಡಿ ಇದು ನೋಡಿ ಫ್ಲವರ್ ನೋಡಿ, ಇದು
ಹ್ಞೂ ಓಕೆ,
ದಿವಿ ದಿವಿಲಿ ಫ್ಲವರ್ ಬಂದಿರೋದು.
ಇದಾ?
ಇದು ದಿವಿ ದಿವಿ, ಅದು ಪೆರೆಕಂತ.
ಹೋ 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 ಓಕೆ ಓಕೆ. ಇವೆಲ್ಲ ಮೂರು ಸಾವಿರದ ಐನೂರು.
ಹಾಂ, ಅದು ಐದು ಸಾವಿರ ಪೆರೆಕಂತ.
ಓಕೆ, ಅದಿದಾ? ಹ್ಞೂ ಹ್ಞೂ. ಅಂದರೆ ಇದು ಎಕ್ಸಿಬಿಷನ್ ಇದೆ ಅಂತ ಕಡಿಮೆನಾ ಅಥವಾ ಇದು ರೆಗ್ಯುಲರ್ ಅಷ್ಟೇ ಇರುತ್ತಾ?
ರೆಗ್ಯುಲರ್ ಅಷ್ಟೇ ಸರ್.
Okay okay.
ನರ್ಸರಿನೂ ಇದೆ.
ನೋಡಿ ಸ್ನೇಹಿತರೆ, ಹಾಸನ್ನು, ನಮ್ಮ ಹಾಸನ್ನು, ನಮ್ಮದು ವೈಫ್ ಆಲೂರು.
ಹೌದಾ ಸರ್?
ಹ್ಞೂ
ಅಲ್ಲಿ ಡಿಸ್ಪ್ಲೇ ಇಟ್ಟಿದ್ದಾರೆ, ಅಲ್ಲಿ ತುಂಬ ಚೆನ್ನಾಗಿದೆ ಗಿಡ.
ಓಕೆ. ಹ್ಞೂ ಅಲ್ಲೂ ಇದೆಯಾ?
ಅಲ್ಲೊಮ್ಮೆ ಬೇಕಾದ್ರೆ ವಿಡಿಯೋ ಮಾಡಿ. ಕಾರ್ನರ್ ಆಗಿದೆ.
ಓಕೆ.
ಇಲ್ಲಿಗಿಂತ ಸ್ಟ್ಯಾಂಡರ್ಡ್ ಗಿಡ ಯಾವುದು? ಫೋರ್ಟಿ ತ್ರೀ ಇಯರ್ಸ್ ಪೀಪಲ್ ಇದೆ.
ಹೋ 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 ಓಕೆ ಓಕೆ, ಖಂಡಿತ ಮಾಡ್ತೀನಿ.
ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, ಬೇಕಾದ್ರೆ ವಿಡಿಯೋ ಮಾಡಿ.
Thank you. ನೋಡಿ ಸ್ನೇಹಿತರೆ, ಇವೆಲ್ಲ ಏನು ನೋಡ್ತಾ ಇದ್ರು ಎಲ್ಲ ಪುರಾತನವಾದ ಮರಗಳು, ಪ್ರತಿಯೊಂದು ಇದೆ ನೋಡಿ. ಕಡಿಮೆ ಏಜ್ ಅಂದರೆ ಯಾವುದು?
ಕಡಿಮೆ ಏಜ್ ಯಾವುದೂ ಇಲ್ಲ ಸರ್, ಎರಡು ವರ್ಷದೆಲ್ಲ ಇದೆ, ಮೂರು ವರ್ಷ ನಾಲ್ಕು ವರ್ಷ.
ಅವೆಲ್ಲ ಮೂರು ನಾಲ್ಕು ವರ್ಷ. ಮತ್ತೆ ಅಷ್ಟೇ ಕಷ್ಟ ಇರುತ್ತಾ ನೀವು ನೋಡ್ಕೊಳ್ಳೋಕ್ಕೆ? ಡೈಲಿ ನೋಡ್ಕೊಬೇಕು.
ಡೈಲಿ ನೀರು ಹಾಕಬೇಕು, ಮೇಂಟೆನೆನ್ಸ್ ಇರುತ್ತೆ.
ಓಕೆ, ಮೇಂಟೆನೆನ್ಸ್ ಜಾಸ್ತಿ. Okay, thank you.